ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ನೋಟ್ಸ್ ರೆಡಿ ಮಾಡಿದ್ದೆ. ಈಗಾಗಲೇ ಸಾಕಷ್ಟು ಜನ ಆ ನೋಟ್ಸ್ನ ತೊಗೊಂಡಿದ್ದಾರೆ. ಅದಕ್ಕೆ ಅಪ್ಡೇಟೆಡ್ ವರ್ಷನ್ ಇನ್ನೊಂದು ಹೊಸ ನೋಟ್ಸ್ನ ರೆಡಿ ಮಾಡಿದ್ದೀನಿ. ಈ ಹಳೆ ನೋಟ್ಸು ಮತ್ತು ಹೊಸ ನೋಟ್ಸು ಯಾವ ರೀತಿ ಇರುತ್ತೆ ಏನು ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಅದರ ಪ್ರೈಸ್ ಎಷ್ಟು, ನೀವು ಯಾವ ರೀತಿ ಅದನ್ನು ಪರ್ಚೇಸ್ ಮಾಡ್ಕೊಳ್ಬೇಕು ಅಂತ. ಈ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸ್ ಎರಡು ನಿಮಗೆ ಈ ಟೈಲರಿಂಗ್ ಕೆಲಸನ 100% ಪರ್ಫೆಕ್ಟಾಗಿ ಕಲ್ತ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. 100ಗೆ 200% ಈ ನೋಟ್ಸ್ ಯೂಸ್ ಆಗುತ್ತೆ. ಅದರ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದು ಹಳೆ ನೋಟ್ಸು. ಇದು ಯಾವ ರೀತಿ ಇರುತ್ತೆ ಅಂದರೆ ನಿಮಗೆ ಇದು ಪಾಯಿಂಟ್ಸ್ ವೈಸ್ ಇರುತ್ತೆ, ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ವಿತ್ ಫಾರ್ಮುಲಾ ಇರುತ್ತೆ. ನಿಮಗೆ ಪಾಯಿಂಟ್ ವೈಸ್ ಇರುತ್ತೆ. ನಿಮಗೆ ಟೋಟಲಾಗಿ ಈಗ 4 dot blouse back side part cutting ಮಾಡೋದಕ್ಕೆ ಇಷ್ಟು ಪಾಯಿಂಟ್ಸ್ ಇರುತ್ತೆ. ನೀವು ಇಷ್ಟು ಪಾಯಿಂಟ್ಸ್ನ ನೀವು ಓದ್ಕೊಂಡು ಲೈನಿಂಗ್ ಮೇಲೆ ಈಸಿಯಾಗಿ ಮಾರ್ಕಿಂಗ್ ಮಾಡಿ ಬ್ಯಾಕ್ ಸೈಡ್ ಪಾರ್ಟ್ನ ಕಟ್ ಮಾಡ್ಬೋದು, ವಿತ್ ಫಾರ್ಮುಲಾ ಇರುತ್ತೆ. ಇದರಲ್ಲೂ ನೀವು ಫಾರ್ಮುಲಾನ ಯೂಸ್ ಮಾಡಿಕೊಂಡು ಶೋಲ್ಡರು, ನೆಕ್ ಬಿಡ್ತು, ಆರ್ಮೋಲ್ ಡೌನಿಂಗ್ ಇದನ್ನೆಲ್ಲ ನೀವು ಈಸಿಯಾಗಿ ಮಾರ್ಕಿಂಗ್ ಮಾಡ್ಕೊಳ್ಬೋದು. ಇದ್ರದ್ದು ಮತ್ತೆ ಹಿಂದ್ಗಡೆ ಡಯಾಗ್ರಾಮ್ ಇರುತ್ತೆ, ಇದನ್ನು ನೋಡಿಕೊಂಡು ನೀವು ಮಾರ್ಕಿಂಗ್ ಮಾಡಿರೋದು ಕರೆಕ್ಟ್ ಇದೆಯಾ ರಾಂಗ್ ಇದೆಯಾ ಅನ್ನೋದು ಚೆಕ್ ಮಾಡ್ಕೊಳ್ಬೋದು. Next front side part separate ಇರುತ್ತೆ. ಫ್ರಂಟ್ ಸೈಡ್ ಪಾರ್ಟ್ಗೂ ಪಾಯಿಂಟ್ಸ್ ಇರುತ್ತೆ. ಇದನ್ನು ಓದ್ಕೊಂಡು ನೀವು ಫಾರ್ಮುಲಾ ಇರುತ್ತೆ, ಆ ಫಾರ್ಮುಲಾನ ಯೂಸ್ ಮಾಡಿಕೊಂಡು ಫ್ರಂಟ್ ಸೈಡ್ ಪಾರ್ಟ್ ಕಟ್ಟಿಂಗ್ ಮಾಡ್ಬೋದು. ಅದರದ್ದು ಡಯಾಗ್ರಾಮ್ ಇಮೇಜ್ ಇರುತ್ತೆ. ನೆಕ್ಸ್ಟ್ ಕ್ರಾಸ್ ಬೆಲ್ಟು, ಇದ್ರದ್ದು ಪಾಯಿಂಟ್ಸ್ ಇರುತ್ತೆ ಮತ್ತು ಇಮೇಜ್ ಇರುತ್ತೆ. ನೆಕ್ಸ್ಟು ಸ್ಲೀವ್ಸ್ದಿರುತ್ತೆ, ಇದು ಪಾಯಿಂಟ್ಸ್ ಇರುತ್ತೆ, ಇಮೇಜ್ ಇರುತ್ತೆ. ಇದರಲ್ಲಿ ನಿಮಗೆ ಎಲ್ಲ ಮಾಡಲ್ ಬ್ಲೌಸಸ್ದು ಇರುತ್ತೆ, ಓಕೆನಾ. ಇದೇ ರೀತಿ ಚೂಡಿದಾರ್ ಟಾಪ್ಸು ಇದೇ ರೀತಿಯೇ ಇರುತ್ತೆ, ಬಾಟಮ್ ಇರೋದಿಲ್ಲ, ಚೂಡಿದಾರ್ ಟಾಪ್ಸ್ ಮಾತ್ರ ಇರುತ್ತೆ. ಬ್ಲೌಸಸ್ಸಲ್ಲಿ ಎಲ್ಲ ಮಾಡಲ್ಸು ಇರುತ್ತೆ ನಿಮಗೆ. Dot blouse, boat neck blouse, princess cut, single katori, double katori, full collar neck, half collar neck, ಈ ರೀತಿ ಎಲ್ಲ ಮಾಡಲ್ದು ನಿಮಗೆ ಬ್ಲೌಸಸ್ ಇರುತ್ತೆ. ಚೂಡಿದಾರ್ ಟಾಪ್ದು ಅಷ್ಟೇ ನಿಮಗೆ side open top, umbrella top, A line kurta, full collar neck, half collar neck, ಓಕೆನಾ. ಈ ರೀತಿ ಚೂಡಿದಾರ್ ಟಾಪ್ದು ಎಲ್ಲ ಮಾಡಲ್ಸ್ದು ನಿಮಗೆ ಇದು ನೋಟ್ಸು, ಇದು ಡೀಟೇಲಾಗಿ ವಿವರಣೆಯಾಗಿ ಇರುತ್ತೆ, ಓಕೆನಾ. ಬರೆದಿರ್ತೀನಿ ಈ ರೀತಿ ಹಳೆ ನೋಟ್ಸ್ ಇರುತ್ತೆ. ಇದು ಹೊಸ ನೋಟ್ಸು. ಈ ಹೊಸ ನೋಟ್ಸು ನಿಮಗೆ ನೋಡಿ ಈ ರೀತಿ ಇರುತ್ತೆ ಹೊಸ ನೋಟ್ಸ್. ನಿಮಗೆ ಹಳೆ ನೋಟ್ಸಲ್ಲಿ ಕನ್ನಡದಲ್ಲಿ ಅಕ್ಷರದಲ್ಲಿ ಬರೆದಿರ್ತೀನಿ, ಪಾಯಿಂಟ್ ವೈಸ್ ಇರುತ್ತೆ, ಅದು ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಇದರಲ್ಲಿ ಏನು ಅಂದರೆ ನಿಮಗೆ ಬೇಕಾಗಿರುವಂಥ ಮಾರ್ಕಿಂಗ್ಸ್ ಮಾತ್ರನೇ ಇರುತ್ತೆ. ಈಗ 28, 29 ಇಂಚು ಚೆಸ್ಟ್ ಮೆಜರ್ಮೆಂಟ್, ಈ ಚೆಸ್ಟ್ ಮೆಜರ್ಮೆಂಟ್ಗೆ 0 ಡೀಪಿಂದ 10 ಇಂಚುವರೆಗೂ, ಓಕೆನಾ. ಈ ರೀತಿ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಈ ನಂಬರ್ಸ್ ಎಲ್ಲ ಚೇಂಜ್ ಆಗುತ್ತೆ. ಫ್ರಂಟ್ ಡೀಪ್ ಮೇಲೆ, ಬ್ಯಾಕ್ ಡೀಪು ಮತ್ತು ಫ್ರಂಟ್ ಡೀಪ್ ಮೇಲೆ ಡಿಪೆಂಡ್ ಮಾಡಿಕೊಂಡು, ಶೋಲ್ಡರು, ನೆಕ್ ವಿಡ್ತು, ಹಾರ್ಮೋಲ್ ರೌಂಡಿಂಗ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಹಾರ್ಮೋಲ್ ಡೌನಿಂಗ್ ಯಾವ ರೀತಿ ತೊಗೊಳ್ಳೋದು, ಮತ್ತು ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಡಾಟ್ ಲೆಂತು ಮತ್ತು ಅಲ್ಲಿಂದ ಎಕ್ಸ್ಟ್ರಾ ಎಷ್ಟು ತೊಗೊಳ್ಬೇಕು ಮತ್ತು ಡಾಟ್ ವಿಡ್ತ್ನ ಎಷ್ಟು ತೊಗೊಳ್ಬೇಕು, ಓಕೆನಾ. ನೆಕ್ಸ್ಟು ಸ್ಲೀವ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಸ್ಲೀವ್ ಹಾರ್ಮೋಲ್ ಡೌನಿಂಗ್ ಎಷ್ಟು ತೊಗೊಳ್ಬೇಕು ಮತ್ತು ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಕ್ರಾಸ್ ಬೆಲ್ಟ್ ಯಾವ ರೀತಿ ತೊಗೊಳ್ಬೇಕು, ಎಷ್ಟು ಇಂಚ್ ತೊಗೊಳ್ಬೇಕು, ಉಕ್ಸ್ ಪಟ್ಟಿ ಕಡೆ ಎಷ್ಟು, ಸೆಂಟ್ರಿಗೆ ಎಷ್ಟು ಮತ್ತು ಸೈಡ್ ಫಿಟ್ಟಿಂಗ್ ಕಡೆ ಎಷ್ಟು ಅಂತ ಈ ರೀತಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಈ ಹಳೆ ನೋಟ್ಸ್ಗೂ ಹೊಸ ನೋಟ್ಸ್ಗೂ ಕಂಪೇರ್ ಮಾಡಿಕೊಂಡ್ರೆ ಎರಡು ನಿಮಗೆ ಬೆಸ್ಟ್ ಇರುತ್ತೆ. ಹಳೆ ನೋಟ್ಸಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ಇದು ನಿಮಗೆ ಎಷ್ಟು ಬೇಕೋ ಅಷ್ಟಿರುತ್ತೆ, ಓಕೆನಾ. ಇದನ್ನು ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಳೆ ನೋಟ್ಸಲ್ಲಿ ಡೀಪ್ ನೆಕ್ ಇದ್ದರೆ ಮಾತ್ರನೇ blouse cutting ಮಾಡೋದಕ್ಕೆ ಬರುತ್ತೆ. ಈ ಹೊಸ ನೋಟ್ಸಲ್ಲಿ ಏನು ಅಂದರೆ ಡೀಪ್ ನಿಮಗೆ 0 ಇಂದ 12 ಇಂಚ್ವರೆಗೂ ಡೀಪ್ ಇರಲಿ, ನೀವು ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇರಲಿ ಈಸಿಯಾಗಿ ನೀವು ಇದನ್ನು ನೋಡಿಕೊಂಡು ಕಟಿಂಗ್ ಮಾಡ್ಬೋದು. ಇದು ಹೊಸ ನೋಟ್ಸ್ ಏನಿದೆ ಇದನ್ನು ಈ ಫಾರ್ಮುಲಾನ ಯೂಸ್ ಮಾಡಿಕೊಂಡು ಯಾವ ರೀತಿ ನೀವು blouse cutting ಮಾಡೋದು, ಮಾರ್ಕಿಂಗ್ ಮಾಡೋದು ಅಂತ ನಿಮಗೆ ಒಂದು ವೀಡಿಯೋನೂ ಕಳಿಸ್ಕೊಡ್ತೀನಿ. ಈ ಹೊಸ ನೋಟ್ಸು ಮತ್ತು ಹಳೆ ನೋಟ್ಸ್ನ ತೊಗೊಂಡ್ರೆ ಯಾವ ರೀತಿ ಈ ನೋಟ್ಸ್ನ ಯೂಸ್ ಮಾಡಿಕೊಂಡು ಕಟಿಂಗ್ ಮಾಡೋದಂತ ಒಂದು ವೀಡಿಯೋನ ಕಳಿಸ್ಕೊಡ್ತೀನಿ ವಾಟ್ಸಪ್ಪಲ್ಲಿ. ನೀವು ಆ ವೀಡಿಯೋನ ನೋಡಿದರೆ ಇದು ನಿಮಗೆ ಇನ್ನಷ್ಟು ಕ್ಲಿಯರಾಗಿ ಅರ್ಥ ಆಗುತ್ತೆ, ಓಕೆನಾ? ಈ ರೀತಿ ಇರುತ್ತೆ ಒಂದು ಚಾರ್ಟ್ ಅಂದ್ಕೊಳ್ಳಿ ಇದನ್ನು, ಓಕೆನಾ? ಒಂದು ಚೆಸ್ಟ್ ಮೆಜರ್ಮೆಂಟಿಗೆ ಆ ಡೀಪು ಮತ್ತು ಆ ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಎಲ್ಲವನ್ನು ಯಾವ ರೀತಿ ತೊಗೊಳ್ಬೇಕು ಅನ್ನೋದು ಇದೇ ರೀತಿ ನಿಮಗೆಲ್ಲ ಚೆಸ್ಟ್ ಮೆಜರ್ಮೆಂಟ್ಗೂ ಇರುತ್ತೆ. ನೋಡಿ, ಟೋಟಲಾಗಿ ನಾವು 0 ಡೀಪಿಂದ 12 ಇಂಚು ಡೀಪ್ವರೆಗೂ ನಾವು ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಮಾಡ್ಕೊಂಡು ತೊಗೊಳ್ಬೋದು. ಇದು ಇನ್ನಷ್ಟು ಈಸಿ. ನೀವು ಯಾವುದೇ ಕ್ಯಾಲ್ಕುಲೇಷನ್ ಹಾಕೋ ಅವಶ್ಯಕತೆ ಇರೋದಿಲ್ಲ, ಯಾವುದ್ರ ಬಗ್ಗೆನೂ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನಿಮಗೊಂದು ವೀಡಿಯೋ ಕಳಿಸ್ಕೊಡ್ತೀನಲ್ವ, ಅದನ್ನು ನೋಡಿದರೆ 100% ನಿಮಗೆ ಕ್ಲಾರಿಟಿ ಬರುತ್ತೆ. ಇದರಲ್ಲಿ ಏನಂದರೆ ಇದು ಪ್ರಮೋಷನ್ ವೀಡಿಯೋ ಆಗಿರೋದ್ರಿಂದ ಜಾಸ್ತಿ ಡೀಟೇಲ್ಸ್ನ ತಿಳಿಸ್ಕೊಡೋಕ್ಕಾಗ್ತಿಲ್ಲ. ಯಾವ ರೀತಿ ಇರುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದೊಂದು ಚಾರ್ಟ್ ಇದ್ದರೆ ನಿಮ್ಮ ಹತ್ರ ಒಂದು ಚೆಸ್ಟ್ ಮೆಜರ್ಮೆಂಟ್ಗೂ ಒಂದು ಚಾರ್ಟ್ ಇರುತ್ತೆ, ಅದನ್ನು ನೋಡಿಕೊಂಡ್ರೆ ನೀವು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಈ ನಂಬರ್ಸ್ನ ನೋಡಿಕೊಂಡು ನೀವು ಈಸಿಯಾಗಿ ಮಾರ್ಕ್ ಮಾಡ್ಬೋದು, ಓಕೆನಾ? ಈ ರೀತಿ ಇರುತ್ತೆ ಹೊಸ ನೋಟ್ಸ್. ಇದು ಹಳೆ ನೋಟ್ಸು ಮತ್ತು ಹೊಸ ನೋಟ್ಸು ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈಗ ನಿಮಗೆ ಈ ನೋಟ್ಸ್ನ ಬೆಲೆ ಎಷ್ಟು, ಇದನ್ನು ಯಾವ ರೀತಿ ತೊಗೊಳ್ಳೋದಂತ ಈಗ ಡೀಟೇಲಾಗಿ ತಿಳಿಸ್ಕೊಡ್ತೀನಿ ನೋಡಿ. ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈ ಹಳೆ ನೋಟ್ಸ್ ಬೆಲೆ ಒರಿಜಿನಲ್ ಬೆಲೆ ಬಂದುಬಿಟ್ಟು 1,500 ರೂಪಾಯಿ ಇದೆ. ಹೊಸ ನೋಟ್ಸ್ದು ಒರಿಜಿನಲ್ ಬೆಲೆ ಬಂದುಬಿಟ್ಟು 1,000 ರೂಪಾಯಿ ಇದೆ. ಇದು ನಿಮಗೆ ಆಫರಲ್ಲಿ ಹಳೆ ನೋಟ್ಸು 1,000 ರೂಪಾಯಿಗೆ ಸಿಗ್ತಾ ಇದೆ, ಹೊಸ ನೋಟ್ಸು 500 ರೂಪಾಯಿಗೆ ಸಿಗ್ತಾ ಇದೆ. ಇದನ್ನು ನೀವು ಯಾವ ರೀತಿ ತೊಗೊಳ್ಬೇಕು ಅಂದರೆ, ಈಗ ಫಸ್ಟು ನಿಮಗೆ ಡಿಸ್ಪ್ಲೇ ಮೇಲೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಫೋನ್ಪೇ ಮತ್ತು ಗೂಗಲ್ ಪೇ ನಂಬರ್ ಕಾಣಿಸ್ತಿದೆ ನೋಡಿ, 9108108635. ಇದನ್ನು ಸೇವ್ ಮಾಡಿ ಇಟ್ಕೊಳ್ಳಿ, ವೀಡಿಯೋನ ಸ್ಟಾಪ್ ಮಾಡಿ. ಮತ್ತು ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥ ನಂಬರು ವಾಟ್ಸಪ್ ನಂಬರು, ಸೇವ್ ಮಾಡಿ ಇಟ್ಕೊಳ್ಳಿ ನಂಬರ್ನ. ಈ ನೋಟ್ಸ್ನ ಬೆಲೆ ನೀವು ತಿಳ್ಕೊಂಡ್ರಲ್ವ, ಹಳೆ ನೋಟ್ಸ್ದು ಆಫರ್ ಪ್ರೈಸು ನಿಮಗೆ 1,000 ರೂಪಾಯಿ, ಹೊಸ ನೋಟ್ಸ್ದು ಆಫರಲ್ಲಿ ನಿಮಗೆ 500 ರೂಪಾಯಿಗೆ ಸಿಗ್ತಾಯಿದೆ. ಇದನ್ನು ನೀವು ಯಾವ ರೀತಿ ತೊಗೊಳ್ಬೇಕು ಅಂದರೆ, ಈ ಫೋನ್ಪೇ ನಂಬರ್ಗೆ ನೀವು ಅಮೌಂಟ್ನ ಪೇ ಮಾಡಬೇಕು. ಈಗ ನಿಮಗೆ ಹಳೆ ನೋಟ್ಸು ಆಲ್ರೆಡಿ ಸಾಕಷ್ಟು ಜನ ತೊಗೊಂಡಿದ್ದಾರೆ, ಇದನ್ನು ಗಮನ ಇಟ್ಟು ಕೇಳಿ. ಈಗ ಆಗಲೇ ಹಳೆ ನೋಟ್ಸು ಯಾರೆಲ್ಲ ತೊಗೊಂಡಿದ್ದೀರೋ, ಓಕೆನಾ, ನೀವು ಹೊಸ ನೋಟ್ಸ್ಗೆ 500 ರೂಪಾಯಿನ ಅಮೌಂಟ್ನ ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಲ್ಲಿ ಕಳಿಸಿ ಹೊಸ ನೋಟ್ಸ್ ಅಂತ ಒಂದು ಮೆಸೇಜ್ ಮಾಡಿದರೆ ನಿಮಗೆ ಈ ಹೊಸ ನೋಟ್ಸ್ನ ಕಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ನಿಮಗೆ 2 ತಿಂಗಳು ಆನ್ಲೈನ್ ಕ್ಲಾಸಸ್, ರೆಕಾರ್ಡೆಡ್ ವೀಡಿಯೋಸ್, 30 recorded videos ಫ್ರೀಯಾಗಿ ಕಳಿಸ್ಕೊಡ್ತೀನಿ. ಇದನ್ನು ಗಮನ ಇಟ್ಟು ಕೇಳಿ. ನೆಕ್ಸ್ಟು, ಇದುವರೆಗೂ ನೀವು ನೋಟ್ಸೇ ತೊಗೊಂಡಿಲ್ಲ, ಇದೇ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀವಿ ನೋಟ್ಸ್ ಬಗ್ಗೆ, ಆಫರ್ ಬಗ್ಗೆ, ನಾವು ಇದುವರೆಗೂ ನೋಟ್ಸ್ ತೊಗೊಂಡಿಲ್ಲ ಅಂದರೆ ನೀವು ಹಳೆ ನೋಟ್ಸ್ನ ತೊಗೊಂಡ್ರೆ ಹೊಸ ನೋಟ್ಸು ನಿಮಗೆ 500 ರೂಪಾಯಿ ಸಿಗುತ್ತೆ. ನೀವು ಹಳೆ ನೋಟ್ಸ್ನ ತೊಗೊಂಡಿಲ್ಲ ಅಂದರೆ ಹೊಸ ನೋಟ್ಸ್ನ ಬೆಲೆ 1,000 ರೂಪಾಯಿನೇ ಇರುತ್ತೆ. ನೀವು ಹೊಸ ನೋಟ್ಸ್ ಒಂದೇ ಸಾಕು ನಮಗೆ, ಹಳೆ ನೋಟ್ಸ್ ಬೇಡ ಅಂದರೆ 1,000 ರೂಪಾಯಿ ಅಮೌಂಟ್ನ ಪೇ ಮಾಡಿದರೆ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ನ ಕಳಿಸಿದರೆ ನಿಮಗೆ ಹೊಸ ನೋಟ್ಸ್ನ ಕಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ನಿಮಗೂ 2 ತಿಂಗಳ ಆನ್ಲೈನ್ ಕ್ಲಾಸಸ್ದು ರೆಕಾರ್ಡೆಡ್ ವೀಡಿಯೋಸ್ನು ಕಳಿಸ್ಕೊಡ್ತೀನಿ. ನೀವು ಹೊಸ ನೋಟ್ಸು ಪ್ಲಸ್ ಹಳೆ ನೋಟ್ಸು ಎರಡೂ ಬೇಕು ಅಂದರೆ ಹೊಸದಾಗಿ ವೀಡಿಯೋ ನೋಡ್ತಾ ಇರೋರು 1,500 ರೂಪಾಯಿ ಅಮೌಂಟ್ನ ಪೇ ಮಾಡಿದರೆ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸು ಎರಡನ್ನೂ ಕಳಿಸ್ಕೊಟ್ಟು ನಿಮಗೆ 2 ತಿಂಗಳ ಆನ್ಲೈನ್ ಕ್ಲಾಸಸ್ದು 30 ರೆಕಾರ್ಡೆಡ್ ವೀಡಿಯೋಸ್ನ ನಿಮಗೆ ಕಳಿಸ್ಕೊಡ್ತೀನಿ. ಈ ರೀತಿ ಇರುತ್ತೆ ಇದು. ಮತ್ತು ನಾನು ನಿಮಗೆ ವಾಟ್ಸಪ್ಪಲ್ಲಿ ನೋಟ್ಸ್ದು PDF file ಕಳಿಸ್ಕೊಡ್ತೀನಿ. ಈಗ ನಾನು ನಿಮಗೆ ಪ್ರಿಂಟ್ ತೋರಿಸಿದ್ನಲ್ವ, ಈ ಪ್ರಿಂಟ್ ಬುಕ್ಕು ಕಳಿಸ್ಕೊಡೋದಿಲ್ಲ, ವಾಟ್ಸಪ್ಪಲ್ಲಿ PDF file ಕಳಿಸ್ಕೊಡ್ತೀನಿ. ಇದುವರೆಗೂ ಅದೇ ರೀತಿಯೇ ಹಳೆ ನೋಟ್ಸ್ನ ಕಳಿಸ್ಕೊಟ್ಟಿರೋದು, ಹೊಸ ನೋಟ್ಸ್ನ ಅದೇ ರೀತಿ ಕಳಿಸ್ಕೊಡ್ತೀನಿ. PDF file ಕಳಿಸ್ಕೊಡ್ತೀನಿ. ಇದನ್ನು ನೀವು ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಹತ್ರ ಇರುವಂಥ ಕಂಪ್ಯೂಟರ್ ಸೆಂಟರ್ಗೆ ಹೋದರೆ ಅವರು ಪ್ರಿಂಟ್ ತೆಗೆದು ಕೊಡ್ತಾರೆ. ಹಳೆ ನೋಟ್ಸು ನೀವು ವೈಟ್ ಆ್ಯಂಡ್ ಬ್ಲಾಕ್ ಪ್ರಿಂಟ್ ತೊಗೊಳ್ಳಿ, ನಿಮಗೊಂದು 150-200 ರೂಪಾಯಿ ಆಗುತ್ತೆ. ಹೊಸ ನೋಟ್ಸ್ನ ಕಲರ್ ಪ್ರಿಂಟೇ ತೊಗೊಳ್ಳಿ, ನಿಮಗೊಂದು 100 ರೂಪಾಯಿ ಆಗುತ್ತೆ. ಓಕೆನಾ? ಈ ರೀತಿ ಇರುತ್ತೆ. ಒರಿಜಿನಲ್ ಬೆಲೆ ಬಂದುಬಿಟ್ಟು 1500 ರೂಪಾಯಿ ಇದೆ ಹಳೆ ನೋಟ್ಸ್ದು, 1000 ರೂಪಾಯಿ ಕೊಡ್ತಾಯಿದ್ದೀನಿ. ಹಾಗೆ ಹೊಸ ನೋಟ್ಸ್ದು 1000 ರೂಪಾಯಿ ಇದೆ, 500 ರೂಪಾಯಿ ಕೊಡ್ತಾಯಿದ್ದೀನಿ. ಹಳೆ ನೋಟ್ಸ್ನ ಆಲ್ರೆಡಿ ತೊಗೊಂಡಿರೋರಿಗೆ ಹೊಸ ನೋಟ್ಸ್ 500 ರೂಪಾಯಿ. ನೀವು ಇದುವರೆಗೂ ನೋಟ್ಸೇ ತೊಗೊಂಡಿಲ್ಲ ಅಂದರೆ ನೀವು 1500 ರೂಪಾಯಿ ಪೇ ಮಾಡಿದರೆ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸು ವೀಡಿಯೋಸ್ ಕಳಿಸ್ಕೊಡ್ತೀನಿ. ಬರೀ ಹೊಸ ನೋಟ್ಸ್ ಒಂದೇ ಬೇಕು ಅಂದರೆ ಹೊಸದಾಗಿ ನೋಟ್ಸ್ನ ತೊಗೊಳ್ಳೋರಿಗೆ ಹೊಸ ನೋಟ್ಸು 1000 ರೂಪಾಯಿ ಆಗುತ್ತೆ. ಈ ವಿಡಿಯೋದಲ್ಲಿ ತಿಳಿಸಿರುವಂಥ ಡೀಟೇಲ್ಸು ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಫೋನ್ ನಂಬರ್ ಕೊಟ್ಟಿದ್ದೀನಲ್ವ, ನೀವು ಕಾಲ್ ಮಾಡಿ ಇನ್ನಷ್ಟು ಡೀಟೇಲ್ಸ್ ಬೇಕಂದರೆ ತಿಳ್ಕೊಳ್ಳಿ. ಅರ್ಥ ಆಗಿದ್ದರೆ ನಿಮ್ಮ ಹತ್ರ ಈಗಲೇ ಅಮೌಂಟ್ ಇದ್ದರೆ ನೀವು ಅಮೌಂಟ್ನ ಪೇ ಮಾಡಿ ವಾಟ್ಸಪ್ಪಲ್ಲಿ ಸ್ಕ್ರೀನ್ಶಾಟ್ ಕಳಿಸಿ, ನಾನು ನಿಮಗೆ PDF file ಆ ವೀಡಿಯೋಸ್ ಲಿಂಕ್ನ ಕಳಿಸ್ಕೊಡ್ತೀನಿ. ಒಂದು ವೇಳೆ ನಿಮ್ಮ ಹತ್ರ ಫೋನ್ಪೇ, ಗೂಗಲ್ ಪೇ ಇಲ್ಲ ಅಂದರೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರ ಹತ್ರ ಆದ್ರೂ ನನ್ನ ಫೋನ್ಪೇ ನಂಬರ್ನ ಕೊಟ್ಟು ಅಮೌಂಟ್ನ ಪೇ ಮಾಡಿಸಿ ಅವ್ರಿಗೆ ಸ್ಕ್ರೀನ್ಶಾಟ್ ತೊಗೊಳಕ್ಕೆ ಹೇಳಿ, ಆ ಸ್ಕ್ರೀನ್ಶಾಟ್ನ ನಿಮ್ಮ ವಾಟ್ಸಪ್ ನಂಬರ್ಗೆ ಕಳಿಸ್ಕೊಂಡು ನಿಮ್ಮ ವಾಟ್ಸಪ್ ನಂಬರಿಂದ ನನಗೆ ಕಳಿಸ್ಕೊಡ್ತೀನಿ. ಓಕೆನಾ? ನಿಮ್ಮ ವಾಟ್ಸಪ್ ನಂಬರ್ಗೆ ಡೈರೆಕ್ಟಾಗಿ ಕಳಿಸ್ಕೊಡ್ತೀನಿ. ನೆನಪಿರಲಿ, ಈ ಆಫರು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ನೀವು ತಡ ಮಾಡಿದರೆ ಮತ್ತೆ ನೀವು ಆಫರಲ್ಲಿ ತೊಗೊಳ್ಬೇಕಂದ್ರೆ ನೀವು ಮತ್ತೆ ಒಂದು 2-3 ತಿಂಗಳು ಇಲ್ಲ 4 ತಿಂಗಳವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ನಿಮ್ಮ ಹತ್ರ ಅಮೌಂಟ್ ಇದ್ದರೆ ಈಗಲಿಂದನೇ ಪೇ ಮಾಡಿ ನೀವು ನೋಟ್ಸ್ನ ತೊಗೊಳ್ಳಿ. ಅಮೌಂಟ್ ಇಲ್ಲಾಂದರೆ ಸಾಧ್ಯವಾದಷ್ಟು ಬೇಗ ಬೇಗ ನೀವು ಅಮೌಂಟ್ನ ಅರೇಂಜ್ ಮಾಡಿಕೊಂಡು ಈ ನೋಟ್ಸ್ನ ತೊಗೊಳ್ಳಿ. ಆಫರು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ, ನೆನಪಿರಲಿ. ನೋಟ್ಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳ್ಕೊಂಡಿದ್ರಲ್ವ? ಈ ಆಫರು ಕ್ಲೋಸ್ ಆಗೋದ್ರೊಳಗಡೆನೆ ಈ ನೋಟ್ಸ್ನ ತೊಗೊಳಕ್ಕೆ ಟ್ರೈ ಮಾಡಿ. 100% ಈ ನೋಟ್ಸ್ ಯೂಸ್ ಆಗುತ್ತೆ. ಈಗ ಆಲ್ರೆಡಿ ಯಾರೆಲ್ಲ ನೋಟ್ಸ್ನ ತೊಗೊಂಡಿದ್ರು ಎಲ್ಲರೂ ಈ ನೋಟ್ಸ್ನ ಉಪಯೋಗ ಪಡ್ಕೊಂಡಿದ್ದಾರೆ. ಇನ್ನು ಯಾರೆಲ್ಲ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀರೋ ಸಾಧ್ಯವಾದಷ್ಟು ಬೇಗ ಬೇಗ ಅಮೌಂಟ್ನ ಅರೇಂಜ್ ಮಾಡಿಕೊಂಡು ತೊಗೊಳಕ್ಕೆ ಟ್ರೈ ಮಾಡಿ. ನೀವು ನೋಟ್ಸ್ ತೊಗೊಂಡ ನಂತರ ನಿಮಗೇನೇ ಡೌಟ್ಸ್ ಇರಲಿ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಇಲ್ಲ ಡೈರೆಕ್ಟಾಗಿ ಕಾಲ್ ಮಾಡಿ, ನಿಮ್ಮ ಎಲ್ಲ ಡೌಟ್ಸ್ನ ನಾನು ಕ್ಲಿಯರ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ನಿಮಗೆ ಕ್ಯಾಪ್ ಸ್ಲೀವ್ಸು, ಹಾಫ್ ಸ್ಲೀವ್ಸು ಮತ್ತು ಎಲ್ಬೋ ಸ್ಲೀವ್ಸು, 3/4 ಮತ್ತು ಫುಲ್ ಲೆಂತ್ ಸ್ಲೀವ್ಸು, ಈ 5 ಮಾಡಲ್ ಸ್ಲೀವ್ಸ್ ಏನಿದಾವೋ ಈ 5 ಮಾಡಲ್ ಸ್ಲೀವ್ಸ್ಗೆ ಏನು ಡಿಫ್ರೆನ್ಸ್ ಇರುತ್ತೆ, ನಮಗೆ ಸ್ಲೀವ್ ಲೆಂತ್ ಜಾಸ್ತಿ ಆದಷ್ಟೆಲ್ಲ ಯಾವ ರೀತಿ ನಾವು ಸ್ಲೀವ್ಸ್ನ ಕಟ್ ಮಾಡಬೇಕಾಗುತ್ತೆ, ಮೆಜರ್ಮೆಂಟ್ಸ್ ಎಲ್ಲ ಯಾವ ರೀತಿ ಮಾರ್ಕ್ ಮಾಡಬೇಕಾಗುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಏನು ಅಂದರೆ ಈಗ ನಾರ್ಮಲಾಗಿ ಆಫ್ ಸ್ಲೀವ್ಸ್ನ ಜನರಲ್ಲಾಗಿ ಕಟ್ ಮಾಡ್ತೀವಲ್ವ, ಅದೇ ಸ್ವಲ್ಪ ಲೆಂತ್ ಆಯಿತು, ಎಲ್ಬೋ ಸ್ಲೀವ್ಸು ಇಲ್ಲ 3/4 ಆಯಿತು ಅಂದಾಗ ಅದಕ್ಕೆ ನಾವು 3 ಮೆಜರ್ಮೆಂಟ್ಸ್ನ ತೊಗೊಂಡು ಮಾರ್ಕ್ ಮಾಡಬೇಕಾಗುತ್ತೆ ಪರ್ಫೆಕ್ಟಾಗಿ ಬರಬೇಕು ಅಂದರೆ. ಓಕೆ, ಅದ್ರ ಬಗ್ಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಈ ಮಾರ್ಕಿಂಗು ನಿಮಗೆ ಮಾಡ್ತಾ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ. ನಿಮಗೆ ಒಂದು ಕಡೆಯಿಂದ ಒಂದೇ ಇದರಲ್ಲೇ ನಿಮಗೆ ಒಂದೇ ಲೈನಿಂಗಲ್ಲೇ ಕಂಪ್ಲೀಟ್ ಎಲ್ಲ ಮಾಡಲ್ ಸ್ಲೀವ್ಸ್ ಅಂದರೆ ಈ 5 ಮಾಡಲ್ ಸ್ಲೀವ್ಸ್ದು ಮಾರ್ಕಿಂಗ್ ಜೊತೆಗೆ ನಿಮಗೆ ಡೀಟೇಲ್ಸ್ನ ತಿಳಿಸ್ತೀನಿ. ಇನ್ನೊಂದೇನು ಅಂದರೆ ಜನರಲ್ಲಾಗಿ ಬರುವಂಥ ಸ್ಲೀವ್ಸ್ ಇದು ನಾರ್ಮಲ್ ಸ್ಲೀವ್ಸು, ಓಕೆನಾ. ಈ ನಾರ್ಮಲ್ ಸ್ಲೀವ್ಸು ಕ್ಯಾಪ್ ಸ್ಲೀವ್ಸು ಮತ್ತು half, elbow, 3/4, full length ಇವು ನಾರ್ಮಲ್ಲು. ಇದು ಬಿಟ್ಟರೆ ನಿಮಗೆ ವೆಸ್ಟರ್ನ್ ಪ್ಯಾಟ್ರನ್ ಅಂದರೆ ಸ್ಲೀವ್ಸು ಡಿಸೈನ್ಸ್ ಬರುತ್ತೆ. ಆ ಡಿಸೈನ್ಸ್ಗೆಲ್ಲನೂ ನಾವು ಆರ್ಮೋಲ್ ಡೌನಿಂಗ್ ಆಗಿರ್ಬೋದು, ಆರ್ಮೋಲ್ ರೌಂಡಿಂಗ್ ಆಗಿರ್ಬೋದು, ಓಕೆನಾ. ಸ್ಲೀವ್ಸ್ ಆರ್ಮೋಲ್ ಡೌನಿಂಗು, ಆರ್ಮೋಲ್ ರೌಂಡಿಂಗು ಯಾವುದೇ ಮಾಡಲ್ ನೀವು ತೊಗೊಂಡ್ರೂ ಸೇಮ್ ಇರುತ್ತೆ. ಬಟ್ ಡಿಸೈನ್ಸ್ ಎಲ್ಲ ಚೇಂಜ್ ಆಗ್ತಾ ಬರುತ್ತೆ. ಆ ಡಿಸೈನ್ಸು ಸಾವಿರಾರು ಡಿಸೈನ್ಸ್ ಇದೆ, ಅದನ್ನು ನೋಟ್ಸ್ ಮಾಡೋದಕ್ಕೂ ಬರೋದಿಲ್ಲ, ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡೋದಕ್ಕೂ ಬರೋದಿಲ್ಲ. ಅದು ಏನು ಅಂದರೆ ಒಂದು ಎಕ್ಸ್ಪೀರಿಯನ್ಸ್. ನಿಮಗೆ ಜನರಲ್ಲಾಗಿ ಒಂದು ಸ್ಲೀವ್ಸ್ ಪರ್ಫೆಕ್ಟಾಗಿ ಕಟಿಂಗ್ ಮಾಡೋಕ್ಕೆ ಬಂತು ಅಂದರೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ನೀವು ಎಲ್ಲ ಮಾಡಲ್ ಡಿಸೈನ್ಸು, ಓಕೆನಾ. ಮಾಡಲ್ ಅಂದರೆ ನಾರ್ಮಲ್ ಸ್ಲೀವ್ಸ್ ಅಲ್ಲ, ವೆಸ್ಟರ್ನ್ ಪ್ಯಾಟರ್ನ್ಸ್ ಸ್ಲೀವ್ಸ್ದು ಡಿಸೈನ್ಸು ನಿಮ್ಗೊಂದು ಎಕ್ಸ್ಪೀರಿಯನ್ಸ್ ಆದಮೇಲೆ ಯಾವ ರೀತಿ ಆ ಡಿಸೈನ್ಸ್ನ ಕಟಿಂಗ್ ಮಾಡಬೇಕು, ಸ್ಟಿಚಿಂಗ್ ಮಾಡಬೇಕು ಅನ್ನೋದು ನಿಮಗೆ ಅರ್ಥ ಆಗುತ್ತೆ, ಗೊತ್ತಾಗುತ್ತೆ. ಒಂದು 2-3 ಬ್ಲೌಸಲ್ಲಿ ಆ ಸ್ಲೀವ್ಸ್ ಡಿಸೈನ್ನ ನೀವು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ನಿಮಗೆ ಡಿಸೈನ್ಸ್ ಎಲ್ಲ ಕಲಿತಾ ಹೋಗ್ತೀರಾ, ಓಕೆನಾ. ಇದೊಂದು ನೆನಪಿನಲ್ಲಿ ಇಟ್ಕೊಳ್ಳಿ. ಅದನ್ನು ನೋಟ್ಸ್ ಮಾಡೋದಕ್ಕಾಗಿರ್ಬೋದು, ಇಲ್ಲ ಒಂದೊಂದೇ ಸಪ್ರೇಟಾಗಿ ನಿಮಗೆ ತಿಳಿಸ್ಕೊಡೋದಕ್ಕಾಗಿರ್ಬೋದು, ಯಾರ ಕೈಲಿಂದನೂ ಸಾಧ್ಯ ಆಗೋದಿಲ್ಲ. ಅದೇ ಈ ನಾರ್ಮಲ್ ಸ್ಲೀವ್ಸ್ ಆದರೆ ಈಸಿಯಾಗಿ ಎಕ್ಸ್ಪ್ಲೇನ್ ಮಾಡ್ಬೋದು. ಈಗ ಫಸ್ಟು ನಾವು ಕ್ಯಾಪ್ ಸ್ಲೀವ್ಸ್ನ ತೊಗೊಳ್ಳೋಣ. ಈ ಕ್ಯಾಪ್ ಸ್ಲೀವ್ಸು ಜನರಲ್ಲಾಗಿ 2, 1.5, 2, 2.5 ಇಂಚುವರೆಗೂ ಕ್ಯಾಪ್ ಸ್ಲೀವ್ಸ್ನ ತೊಗೊಳ್ಬೋದು ಲೆಂತು. ಈಗ ನಾನು 2.5 ಇಂಚು ಲೆಂತ್ ತೊಗೊಂಡಿದ್ದೀನಿ, ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಮಾರ್ಜಿನ್, ಓಕೆನಾ. ಇದು ಒಂದೊಂದಾಗಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇದೇನಂದರೆ ನಿಮಗೆ ಒಂದೇ ಇದರಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಹಾರ್ಮೋಲ್ ಡೌನಿಂಗ್ ಆಗಿರ್ಬೋದು ಮತ್ತು ಹಾರ್ಮೋಲ್ ರೌಂಡಿಂಗ್ ಆಗಿರ್ಬೋದು, ಎಲ್ಲವನ್ನು ಒಂದೇ ಲೈನಿಂಗಲ್ಲೇ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಇದು ಲೆಂತು, ಇದು ಎಕ್ಸ್ಟ್ರಾ ಮಾರ್ಜಿನ್, ಓಕೆನಾ. ಇದಕ್ಕೆ ಹಾರ್ಮೋಲ್ ಡೌನಿಂಗು ತಗೊಳ್ಳೋದಕ್ಕೆ ಬರೋದಿಲ್ಲ. ಇದಕ್ಕೆ ಏನು ಮಾಡಬೇಕು ಅಂದರೆ ನಾವು ಹಾರ್ಮೋಲ್ ರೌಂಡಿಂಗು ಎಷ್ಟಿರುತ್ತೋ ನಾವು ಅಷ್ಟನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಒಂದು ಅರ್ಧ ಇಂಚು ನಾವು ಬಿಟ್ಕೊಳ್ಬೇಕು. ಇಲ್ಲಿ ಸ್ಲೀವು ಅಟ್ಯಾಚ್ ಮಾಡೋದಕ್ಕೆ ಅರ್ಧ ಇಂಚ್ ಬಿಟ್ಟು ಹಾರ್ಮೋಲ್ ಶೇಪ್ನ ಮಾರ್ಕ್ ಮಾಡಬೇಕು. ಈ ಕ್ಯಾಪ್ ಸ್ಲೀವ್ಸ್ಗೆ ಇದೇ ರೀತಿಯೇ ನಾವು ಸ್ಲೀವ್ಸ್ನ ಮಾರ್ಕ್ ಮಾಡ್ಕೊಳ್ಬೇಕು. ಇದರಲ್ಲಿ ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡ್ದು ಹಾರ್ಮೋಲ್ ಶೇಪ್.
ಓಕೆನಾ? ಕ್ಯಾಪ್ ಸ್ಲೀವ್ಸು ಇಷ್ಟೇ ಬರುತ್ತೆ, ಇದಕ್ಕೆ ನಿಮಗೆ ಇನ್ನೇನು ಬರೋದಿಲ್ಲ. ನಾವು ನಾರ್ಮಲಾಗಿ ಲೆಂತ್ ತೊಗೊಳ್ಬೇಕು, ಹಾರ್ಮೋಲ್ ಡೌನಿಂಗ್ನ ತೊಗೊಳ್ಬಾರ್ದು. ಹಾರ್ಮೋಲ್ ರೌಂಡಿಂಗ್ ಸ್ಲೀವ್ಸ್ ಎಷ್ಟಿದೆಯೋ ಅಷ್ಟನ್ನು ಮಾರ್ಕ್ ಮಾಡಿಕೊಂಡು ಫ್ರಂಟ್ ಸೈಡ್ ಬ್ಯಾಕ್ ಸೈಡ್ದು ಶೇಪ್ನ ಮಾರ್ಕ್ ಮಾಡ್ಕೊಳ್ಬೇಕು. ಇದು cap sleeves. Next half sleeves. ಈ ಹಾಫ್ ಸ್ಲೀವ್ಸ್ ಅನ್ನೋದು 3 ಇಂಚ್ ಮೇಲೆ, 3.5, 4, 4.5 ಇಂಚು, 5 ಇಂಚು, ದಪ್ಪ ಇದ್ದವರದ್ದು 7, 8 ಇಂಚುವರೆಗೂ ಹಾಫ್ ಸ್ಲೀವ್ಸೇನೆ ಬರುತ್ತೆ. ಎಲ್ಬೋ ಅಲ್ಲ, ಹಾಫ್ ಸ್ಲೀವ್ಸೇನೆ 8, 8.5 ಇಂಚ್ವರೆಗೂ ಬರುತ್ತೆ. ಒಂದು 42, 44 ಇಂಚ್ ಎಷ್ಟು ಮೆಜರ್ಮೆಂಟ್ ಇರೋರಿಗೆ. ಓಕೆನಾ? ಜನ್ರಲಾಗಿ ಅಂದರೆ ಒಂದು 4.5 ಇಂಚ್ ಅಂತ ಅಂದ್ಕೊಳ್ಳೋಣ. ಮೇಲ್ಗಡೆ ಶೋಲ್ಡರ್ ಮಾರ್ಜಿನು ಸೇರಿಸ್ಕೊಂಡು ಒಂದು 5 ಇಂಚು ಮತ್ತು ಅರ್ಧ ಇಂಚು ನಮಗೆ ಎಕ್ಸ್ಟ್ರಾ ಮಾರ್ಜಿನ್. ಇದಾಯ್ತಲ್ವ? ಲೆಂತ್ ಮಾರ್ಕ್ ಮಾಡ್ಕೊಂಡ್ವಿ. ನೆಕ್ಸ್ಟು ಇದರಲ್ಲಿ ಈಗ ನಾವು ಹಾರ್ಮೋಲ್ ಡೌನಿಂಗ್ನ ತೊಗೊಳ್ಬೇಕು. ಓಕೆನಾ? ಕ್ಯಾಪ್ ಸ್ಲೀವ್ಸ್ನಲ್ಲಿ ಹಾರ್ಮೋಲ್ ಡೌನಿಂಗ್ ಬರೋದಿಲ್ಲ, ಹಾಫ್ ಸ್ಲೀವ್ಸ್ನಲ್ಲಿ, ನಾರ್ಮಲ್ ಸ್ಲೀವ್ಸ್ನಲ್ಲಿ ಮಾತ್ರ ನಮಗೆ ಹಾರ್ಮೋಲ್ ಡೌನಿಂಗ್ ಬರುತ್ತೆ. ಇದನ್ನು ಚೆಸ್ಟ್ ಮೆಜರ್ಮೆಂಟ್ ಪ್ರಕಾರ ಈ ಅಪ್ಪರ್ ಚೆಸ್ಟ್ನಲ್ಲಿ 10ನೇ ಭಾಗಕ್ಕೆ ನಾವು ಮಾರ್ಕ್ನ ಮಾಡ್ಕೊಳ್ಬೇಕು. ಇದಕ್ಕೆ ನಾನೀಗ ಒಂದು 3.5 ಇಂಚ್ ತೊಗೊಳ್ತಾ ಇದ್ದೀನಿ. ಇದಕ್ಕೆ ಹಾರ್ಮೋಲ್ ಡೌನಿಂಗ್ ಬರುತ್ತೆ. ಈ ಸ್ಲೀವ್ಸ್ಗೆ, ಈ ಲೆಂತ್ ಸ್ಲೀವ್ಸ್ಗೆ ಹಾರ್ಮೋಲ್ ಡೌನಿಂಗ್ ಅನ್ನೋದು ಬರುತ್ತೆ. ಓಕೆನಾ? ಇದಕ್ಕೆ ಹಾರ್ಮೋಲ್ ರೌಂಡಿಂಗು ಬರುತ್ತೆ, ಜೊತೆಗೆ ಸ್ಲೀವ್ ಲೂಸು ಬರುತ್ತೆ. ಸೇಮ್ ಇದಕ್ಕೆ ಹಾರ್ಮೋಲ್ ಶೇಪು. ಈ ಆರ್ಮೋಲ್ ರೌಂಡಿಂಗ್ ಜಾಗದಲ್ಲಿ ನಾವು ಏನು ಮಾರ್ಕ್ ಮಾಡಿದ್ವಿ, ಈ ಮಾರ್ಕಿಗೆ ಸರಿಯಾಗಿ ನಾವು ಹಾರ್ಮೋಲ್ ಶೇಪ್ನ ಮಾರ್ಕ್ ಮಾಡ್ಕೊಳ್ತೀವಿ. ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡ್ ಶೇಪು. ನೋಡಿ, ಈಗ ಕ್ಯಾಪ್ ಸ್ಲೀವ್ಸ್ಗೆ ಹಾರ್ಮೋಲ್ ಡೌನಿಂಗ್ ಬಂದಿಲ್ಲ, ಈ ಆಫ್ ಸ್ಲೀವ್ಸ್ಗೆ ಹಾರ್ಮೋಲ್ ಡೌನಿಂಗ್ ಬಂದಿದೆ. ಓಕೆನಾ? ಇದು ಹಾಫ್ ಸ್ಲೀವ್ಸು ಕಟಿಂಗ್ ಮಾಡುತ್ತೆ. ಕ್ಯಾಪ್ ಸ್ಲೀವ್ಸು ಮತ್ತು ಹಾಫ್ ಸ್ಲೀವ್ಸ್ಗೆ ಡಿಫ್ರೆನ್ಸ್ ಇರೋದು ಇಷ್ಟು, ಆರ್ಮೋಲ್ ಡೌನಿಂಗು ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ. ನೆಕ್ಸ್ಟು ಎಲ್ಬೋ ಸ್ಲೀವ್ಸ್ ಬರುತ್ತೆ. ಈ ಎಲ್ಬೋ ಸ್ಲೀವ್ಸು ಜನ್ರಲ್ಲಾಗಿ 9, 9.5 ಇಂಚು, 10 ಇಂಚು ಈ ರೀತಿ ಅದನ್ನು ನಾವು ಮೆಜರ್ಮೆಂಟ್ ತೊಗೊಳ್ಬೇಕು. ನಾನೀಗ 9.5 ಇಂಚು ಸ್ಲೀವ್ ಲೆಂತ್ ತೊಗೊಳ್ತಾ ಇದ್ದೀನಿ. ಮೇಲ್ಗಡೆ ಶೋಲ್ಡರ್ ಮಾರ್ಜಿನ್ ಒಂದು ಅರ್ಧ ಇಂಚ್ ಸೇರಿಸ್ಕೊಂಡ್ರೆ 10 ಇಂಚು, ಎಕ್ಸ್ಟ್ರಾ ಅರ್ಧ ಇಂಚು. ನೆಕ್ಸ್ಟ್ ಈಗ ಇದಕ್ಕೆ ಹಾರ್ಮೋಲ್ ಡೌನಿಂಗ್ ಬರುತ್ತೆ. ಓಕೆನಾ? ಇದಕ್ಕೆ ಆರ್ಮೋಲ್ ಡೌನಿಂಗು ಸೇಮ್ ಅಪ್ಪರ್ ಚೆಸ್ಟ್ನಲ್ಲಿ 10ನೇ ಭಾಗಕ್ಕೆ ಸ್ಲೀವ್ ಲೆಂತ್ ಎಷ್ಟಾದರೂ ಇರಲಿ, ಓಕೆನಾ? ಸ್ಲೀವ್ ಲೆಂತ್ ಎಷ್ಟಾದರೂ ಇರಲಿ, ಆರ್ಮಲ್ ಡೌನಿಂಗು ಚೆಸ್ಟ್ ಮೆಜರ್ಮೆಂಟ್ ಏನಿದೆಯೋ ಅದರಲ್ಲಿ 10ನೇ ಭಾಗಕ್ಕೆ ನಾವು ಈ ಸ್ಲೀವ್ಸ್ದು ಆರ್ಮಲ್ ಡೌನಿಂಗ್ ತೊಗೊಳ್ಬೇಕು, ಓಕೆನಾ? ಈಗ ಇದು ನಾನು ಒಂದು 35 ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಅಂತಲೇ ಎಕ್ಸಾಂಪಲ್ಗೆ ತೊಗೊಂಡಿದ್ದೀನಿ ಅಂದ್ಕೊಳ್ಳಿ. ಅದಕ್ಕೆ 10ನೇ ಭಾಗ ಅಂದರೆ 3.5 ಇಂಚೆ ಬರುತ್ತೆ ಆರ್ಮೋಲ್ ಡೌನಿಂಗ್ ಅನ್ನೋದು. ಆಲ್ರೆಡಿ ನಾನಿಲ್ಲಿ ಆರ್ಮೋಲ್ ಡೌನಿಂಗ್ನ ಮಾರ್ಕ್ ಮಾಡಿದ್ದೀನಲ್ವ, ಇದೇ ಆರ್ಮೋಲ್ ಡೌನಿಂಗು, ಇದೇ ಆರ್ಮೋಲ್ ರೌಂಡಿಂಗು ಮತ್ತು ಶೇಪು. ಇದರಲ್ಲಿ ಏನಾಗುತ್ತೆ ಅಂದರೆ ಈಗ ಸ್ಲೀವ್ ಲೂಸ್ ಬರುತ್ತೆ. ಇಲ್ಲಿ ಸ್ಲೀವ್ ಲೂಸ್ ಅನ್ನೋದು ನಮಗೆ ಕಡಿಮೆ ಆಗುತ್ತೆ. ಇದರಲ್ಲಿ ಡಿಫ್ರೆನ್ಸ್ ಏನು ಬರುತ್ತೆ ಅಂದರೆ ನೋಡಿ ಇಲ್ಲಿ ಬರುತ್ತೆ. ಈಗ ಈ ಆಫ್ ಸ್ಲೀವ್ಸ್ಗೆ ಸ್ಲೀವ್ ಲೂಸು ಇಲ್ಲಿದೆ, ಓಕೆನಾ? ಮತ್ತು ಈ ಎಲ್ಬೋ ಸ್ಲೀವ್ಸ್ಗೆ ಸ್ಲೀವ್ ಲೂಸ್ ಇಲ್ಲಿದೆ. ಬಟ್ ನಾವು ಈ ಹಾರ್ಮೋಲ್ ಡೌನಿಂಗಿಂದ ಸ್ಟ್ರೈಟಾಗಿ ಮಾರ್ಕ್ ಮಾಡಿದಾಗ ಸ್ಲೀವ್ ಲೆಂತ್ ಜಾಸ್ತಿ ಆದಾಗ ಆರ್ಮೋಲ್ ಡೌನಿಂಗು, ಆರ್ಮೋಲ್ ರೌಂಡಿಂಗು, ಶೇಪು ಎಲ್ಲ ನಾರ್ಮಲ್ಲಾಗಿ ಸೇಮೇ ಇರುತ್ತೆ, ಡಿಫ್ರೆನ್ಸ್ ಏನು ಬರೋದಿಲ್ಲ. ಡಿಫ್ರೆನ್ಸ್ ಎಲ್ಲಿ ಬರುತ್ತೆ ಅಂದರೆ ಇಲ್ಲಿ ಬರುತ್ತೆ. ಇದನ್ನು ನಾವು ಈ ರೀತಿ ಶೇಪ್ ಅನ್ನೋದು ತಗೊಳ್ಬೇಕು ಒಳಗಡೆ ಸೈಡು. ಇಲ್ಲಿಂದ ನಾವು ಸ್ಟ್ರೈಟಾಗಿ ಮಾರ್ಕ್ ಮಾಡಬಾರ್ದು. ಸ್ಲೀವ್ ಲೆಂತ್ ಜಾಸ್ತಿ ಆದಷ್ಟು ನಾವು ಸ್ಟ್ರೈಟಾಗಿ ಮಾರ್ಕ್ ಮಾಡಬಾರ್ದು. ಈ ಆಫ್ ಸ್ಲೀವ್ದು ಏನಿದೆಯೋ ಲೂಸು ಅದ್ರ ಪ್ರಕಾರ ಈ ಶೇಪ್ನ ತೊಗೊಳ್ಬೇಕು. ಈಗಿದು ಎಲ್ಬೋ ಸ್ಲೀವು, ಈ ಎಲ್ಬೋ ಸ್ಲೀವ್ ಲೆಂತು ಇಷ್ಟಿದೆ ಮತ್ತು ಲೂಸ್ ಇಷ್ಟಿದೆ. ನಾವು ಈ ಹಾರ್ಮೋಲ್ ಮಾರ್ಕ್ ಮಾಡ್ತೀವಿ, ಆರ್ಮೋಲ್ ಶೇಪ್ ಮಾರ್ಕ್ ಮಾಡ್ತೀವಿ. ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಆಫ್ ಸ್ಲೀವ್ಸ್ದು ಒಂದು ಮೆಜರ್ಮೆಂಟ್ನ ತೊಗೊಳ್ಬೇಕು. ಈ ಆಫ್ ಸ್ಲೀವ್ಸ್ದು ಇಲ್ಲಿ ಈ ಜಾಗದಲ್ಲಿ, ಓಕೆನಾ, ಎಷ್ಟು ಇಂಚಿದೆ ಲೂಸು ಅನ್ನೋದು ತೊಗೊಂಡು ನಾವು ಮಾರ್ಕ್ ಮಾಡ್ಕೊಳ್ಬೇಕು. ಇಲ್ಲ ಅಂದರೆ ನಾವು ಸ್ಟ್ರೈಟಾಗಿ ಮಾರ್ಕ್ ಮಾಡಿದ್ದೀವಿ ಅಂದ್ಕೊಳ್ಳಿ, ಈ ಕಾಲು ಇಂಚ್ ಅನ್ನೋದು ಡಿಫ್ರೆನ್ಸ್ ಬರ್ತಾಯಿದೆ ನೋಡಿ. ಇದು ನಮಗೆ ಸ್ಲೀವ್ಸ್ನಲ್ಲಿ ರಿಂಕಲ್ಸ್ ಬರುತ್ತೆ. ಸ್ಲೀವ್ಸ್ನಲ್ಲಿ ಅಂದರೆ ಈ ಜಾಗದಲ್ಲಿ ರಿಂಕಲ್ಸ್ ಅನ್ನೋದು ಬರುತ್ತೆ, ಓಕೆನಾ? ಇದು ಕಂಪಲ್ಸರಿ ನೀವು ಈ ರೀತಿ ಮಾರ್ಕ್ ಮಾಡ್ಕೊಳ್ಬೇಕು, ಸ್ಟ್ರೈಟ್ ಮಾರ್ಕ್ ಮಾಡಬಾರ್ದು ಲೆಂತ್ ಜಾಸ್ತಿ ಆದಾಗ. ನೆಕ್ಸ್ಟ್ ಈಗ 3/4, ಈ 3/4 ಸ್ಲೀವ್ಸು 12.5, 13, 14 ಇಂಚು, ಓಕೆನಾ? ಆಯಾ ಮೆಜರ್ಮೆಂಟ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ನಾನೊಂದು 13 ಇಂಚ್ ಮೆಜರ್ಮೆಂಟ್ ಲೆಂತ್ ಅಂದ್ಕೊಳ್ತೀನಿ. ಅದಕ್ಕೆ ಮೇಲ್ಗಡೆ ಶೋಲ್ಡರ್ ಮಾರ್ಜಿನ್ ಸೇರಿಸ್ಕೊಂಡು, ಸ್ಲೀವ್ ಅಟ್ಯಾಚ್ ಮಾಡೋ ಮಾರ್ಜಿನ್ ಸೇರಿಸ್ಕೊಂಡು, ಸಾರಿ 13.5, ಎಕ್ಸ್ಟ್ರಾ ಅರ್ಧ ಇಂಚು ಮಾರ್ಜಿನ್ನು ಸ್ಲೀವು ಪಕ್ಕ ಮಾಡೋದಕ್ಕೆ, ಓಕೆನಾ? ಈಗ ಈ 3/4 ಲೂಸ್ ಏನಿದೆ, ಈ 3/4 ಜಾಗದಲ್ಲಿ ಏನು ಲೂಸ್ ಇದೆಯೋ ಆ ಲೂಸ್ನ ನಾವು ಮಾರ್ಕ್ ಮಾಡ್ಕೊಳ್ತೀವಿ. ಈಗ ನೋಡಿ ಸೇಮ್ ಈ ಹಾರ್ಮೋಲ್ ಡೌನಿಂಗು ಚೆಸ್ಟ್ರಲ್ಲಿ 10ನೇ ಭಾಗಕ್ಕೆ ತೊಗೊಳ್ತೀವಿ. ಆರ್ಮೋಲ್ ರೌಂಡಿಂಗ್ ಎಷ್ಟಿದೆ ಅಷ್ಟು ಮಾರ್ಕ್ ಮಾಡ್ತೀವಿ. ಫ್ರಂಟು ಮತ್ತು ಬ್ಯಾಕು ಹಾರ್ಮೋಲ್ ಶೇಪ್ನ ನಾವು ಮಾರ್ಕ್ ಮಾಡ್ಕೊಳ್ತೀವಿ. ಲೆಂತ್ ಮಾತ್ರನೇ ಇಲ್ಲಿ ಜಾಸ್ತಿ ಆಗಿದೆ, ಓಕೆನಾ. ಚೆಸ್ಟ್ ಮೆಜರ್ಮೆಂಟ್ ಪ್ರಕಾರ ಈ ಪೋರ್ಷನ್ ಕರೆಕ್ಟಾಗಿದೆ, ಲೆಂತ್ ಮಾತ್ರನೇ ಜಾಸ್ತಿ ಆಗಿದೆ. ಲೂಸು ಲೆಂತ್ ಮತ್ತು ಲೂಸ್ ಮಾತ್ರನೇ ಡಿಫ್ರೆನ್ಸ್ ಇರೋದು. ಇದು ಅಷ್ಟೇ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ತೀವಿ. ಈ ಲೂಸು ಮತ್ತು ಈ ಲೆಂತ್ ಏನಿದೆ ಇದಕ್ಕೆ, ಇದು ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡಾಗ ಯಾವ ರೀತಿ ಬರುತ್ತೆ ನೋಡಿ, ಎಷ್ಟು ಡಿಫ್ರೆನ್ಸ್ ಇದೆ ಕರೆಕ್ಟಾಗಿ ಅಂದರೆ ನಾವು ಈ ರೀತಿ ಮಾರ್ಕ್ ಮಾಡಬೇಕು. ಸ್ಟ್ರೈಟಾಗಿ ಮಾರ್ಕ್ ಮಾಡಿದಾಗ ಇಲ್ಲಿಂದ ಇಲ್ಲಿವರೆಗೂ ಲೂಸೇ ಇದೆ ಇದು, ಓಕೆನಾ. ಆಗೇನು ಮಾಡಬೇಕು ಅಂದರೆ 3/4 ಸ್ಲೀವ್ಸ್ ಬಂದಾಗ, ಎಲ್ಬೋ ಸ್ಲೀವ್ಸ್ ಬಂದಾಗ ಈ ಎರಡಕ್ಕೂ ಡಿಫ್ರೆನ್ಸ್ ತಿಳಿಸ್ಕೊಡ್ತೀನಿ. ಫಸ್ಟು ಎಲ್ಬೋ ಸ್ಲೀವ್ಸ್ ಬಂದಾಗ ನಾವು ಆಫ್ ಸ್ಲೀವ್ಸ್ದು ಏನಿದೆಯೋ ಆ ಲೂಸನ್ನು ಮಾರ್ಕ್ ಮಾಡ್ಕೊಳ್ಬೇಕು, ಓಕೆನಾ. ಲೆಂತ್ ಮಾರ್ಕ್ ಮಾಡ್ಕೊಳ್ತೀವಿ, ಲೂಸ್ ಮಾರ್ಕ್ ಮಾಡ್ಕೊಳ್ತೀವಿ, armhole rounding, armhole downing, armhole shape mark ಮಾಡ್ಕೊಂಡ ನಂತರ ಲಾಸ್ಟಲ್ಲಿ ಕ್ಯಾಪ್ ಸ್ಲೀವ್ಸ್ದು ಒಂದು 4.5-5 ಇಂಚು ಅಷ್ಟು ಲೆಂತಲ್ಲಿ ಎಷ್ಟು ಲೂಸ್ ಇದೆ ಅನ್ನೋದು ನೋಡಿಕೊಂಡು ಅದನ್ನು ಮಾರ್ಕ್ ಮಾಡಿ ಈ ಶೇಪ್ನ ಮಾರ್ಕ್ ಮಾಡಬೇಕು. ಅದೇ ನಮಗೆ 3/4 ಬಂತು ಅಂದ್ಕೊಳ್ಳಿ, ಲೆಂತು ಮತ್ತು sleeve loose, armhole downing, armhole rounding, ಶೇಪೆಲ್ಲ mark ಮಾಡಿದ ಮೇಲೆ ಆಫ್ ಸ್ಲೀವ್ಸ್ ಜಾಗದಲ್ಲಿ ಎಷ್ಟು ಲೂಸ್ ಇದೆ ಈ ಲೆಂತು ಮತ್ತು ಲೂಸ್ ಒಂದು ಮಾರ್ಕ್ ಮಾಡಬೇಕು. ಮತ್ತು ಎಲ್ಬೋ ಸ್ಲೀವ್ಸ್ ಜಾಗದಲ್ಲಿ ಎಷ್ಟಿದೆ ಲೂಸ್ ಅನ್ನೋದು ಲೆಂತು ಒಂದು ಲೂಸು ಎರಡನ್ನೂ ಮಾರ್ಕ್ ಮಾಡ್ಕೊಳ್ಬೇಕು. ಮತ್ತು 3/4 ಜಾಗದಲ್ಲಿ ಲೂಸು ಮತ್ತು ಲೆಂತು ಈ ಮೂರು ಪೋರ್ಷನ್ ಇರಬೇಕು. ಆಗಲೇ ನಮಗೆ ಈ ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಇದನ್ನು ಏನಕ್ಕೆ ತೊಗೊಳ್ಬೇಕು, ಈ ಲೂಸು ಈ ಎರಡು ಪೋರ್ಷನ್ನಲ್ಲಿ ಏನಕ್ಕೆ ಲೂಸ್ ತೊಗೊಳ್ಬೇಕು ಅಂದರೆ ಒಬ್ಬೊಬ್ಬರು ಬಾಡಿ ಮೆಜರ್ಮೆಂಟ್ಸು ಒಂದೊಂದು ರೀತಿ ಇರುತ್ತೆ. ನಾವು ಇಲ್ಲಿಂದ ಇಲ್ಲಿವರೆಗೂ ಡೈರೆಕ್ಟಾಗಿ ಸ್ಟ್ರೈಟಾಗಿ ಮಾರ್ಕ್ ಮಾಡಿದ್ದೀವಿ ಅಂದರೆ ಇದೆಲ್ಲನೂ ಲೂಸೇ ಬರುತ್ತೆ, ಓಕೆನಾ. ಆ ಲೂಸ್ ಬರಬಾರ್ದು, ಕರೆಕ್ಟಾಗಿ ನಮಗೆ ಈ ಆಫ್ ಜಾಗದಲ್ಲಿ ಎಷ್ಟು ಫಿಟ್ಟಿಂಗ್ ಇರಬೇಕು ಅಷ್ಟು ಇರಬೇಕು, ಓಕೆನಾ. ಎಲ್ಬೋ ಜಾಗದಲ್ಲಿ ಎಷ್ಟು ಫಿಟ್ಟಿಂಗ್ ಇರಬೇಕು ಅಷ್ಟಿರಬೇಕು, 3/4 ಜಾಗದಲ್ಲಿ ಎಷ್ಟು ಫಿಟ್ಟಿಂಗ್ ಇರಬೇಕು ಅಷ್ಟೇ ಇರಬೇಕು. ಅಂದರೆ ನೀವು ಈ ಜಾಗದಲ್ಲೂ ಲೂಸ್ ತೊಗೊಳ್ಬೇಕು, ಈ ಜಾಗದಲ್ಲೂ ಲೂಸ್ನ ಮಾರ್ಕ್ ಮಾಡ್ಕೊಳ್ಬೇಕು. ಆಗ ನಿಮಗೆ ಕರೆಕ್ಟಾಗಿ ಈ ಮಾರ್ಕು ಅಂದರೆ ಹೊಲಿಗೆ ಎಲ್ಲಿ ಬರಬೇಕು ಅನ್ನೋದು ಇದು ಡಿಸೈಡ್ ಮಾಡುತ್ತೆ. ಲಾಸ್ಟ್ ಒನ್ನು ಫುಲ್ಲು ಲೆಂತ್ ಬಂತು ಅಂದ್ಕೊಳ್ಳಿ, ಒಂದು 18.5 19 ಇಂಚೆ ಬಂತು ಅಂದ್ಕೊಳ್ಳಿ. ಆ ಮೆಜರ್ಮೆಂಟ್ ತೊಗೊಂಡಾಗ ಗೊತ್ತಾಗುತ್ತೆ. ಈಗ ನಾನೊಂದು 18.5 ಅಂದ್ಕೊಂಡಿದ್ದೀನಿ, ಮೇಲ್ಗಡೆ ಮಾರ್ಜಿನ್ ಸೇರಿ ಒಂದು 19, ಎಕ್ಸ್ಟ್ರಾ ಒಂದು ಅರ್ಧ ಇಂಚು ಮಾರ್ಜಿನ್. ಇದು ಲೂಸು, ಫುಲ್ಲು ಲೆಂತ್ ಜಾಗದಲ್ಲಿ ನಮಗೆ ಲೂಸ್ ಎಷ್ಟಿದೆ ಅಷ್ಟು ಲೂಸ್ ಮಾರ್ಕ್ ಮಾಡ್ಕೊಳ್ತೀವಿ. ಈಗ ಇದನ್ನು ಸ್ಟ್ರೈಟಾಗಿ ಮಾರ್ಕ್ ಮಾಡಿದ್ದೀವಿ, ಒಂದೇ ಸಾರಿ ಡೈರೆಕ್ಟಾಗಿ ಫುಲ್ಲು ಲೆಂತ್ಗೆ ಹಾರ್ಮೋಲ್ ಜಾಗದಿಂದನೂ ಸ್ಟ್ರೈಟಾಗಿ ಮಾರ್ಕ್ ಮಾಡಿದರೆ ಈ ಮಾರ್ಕ್ ಬರುತ್ತೆ.
ಓಕೆನಾ? ಅದೇ ನಾವು ಈ ಜಾಗದಲ್ಲಿ ಒಂದು ಮೆಜರ್ಮೆಂಟ್, ಈ ಜಾಗದಲ್ಲೊಂದು, ಈ ಜಾಗದಲ್ಲೊಂದು ಮತ್ತು ಈ ಜಾಗದಲ್ಲೊಂದು, ಈ ಲೂಸು 4 ಜಾಗದಲ್ಲಿ ಎಷ್ಟೆಷ್ಟು ಬರುತ್ತೆ ಅನ್ನೋದೊಂದು ಮಾರ್ಕ್ನ ಮಾಡಿಕೊಂಡಾಗ ನಮಗೆ ಫುಲ್ ಲೆಂತ್ ಸ್ಲೀವ್ಸ್ನ ನಾವು ಕಟ್ ಮಾಡಿದ್ರೂ ಇಲ್ಲಿಂದ ಇಲ್ಲಿವರೆಗೂ ಸ್ಲೀವ್ಸ್ ಕರೆಕ್ಟಾಗಿ ಫಿಟ್ಟಿಂಗ್ ಅನ್ನೋದು ಕೂತ್ಕೊಳ್ಳುತ್ತೆ. ಓಕೆನಾ? ಇದು ನಿಮಗೆ ಸ್ಲೀವ್ಸು ಯಾವ ರೀತಿ ಕಟ್ ಮಾಡಬೇಕು ಅನ್ನೋದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ, ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಒಂದು ಸಾರಿ ಸಿಂಪಲಾಗಿ ತಿಳಿಸೋದಾದರೆ, ಕ್ಯಾಪ್ ಸ್ಲೀವ್ಸ್ಗಾದರೆ ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋದು ಅವಶ್ಯಕತೆ ಇರೋದಿಲ್ಲ. ಲೆಂತ್ ಮಾರ್ಕ್ ಮಾಡ್ಕೊಳ್ಬೇಕು, ಮತ್ತು sleeve loose, armhole rounding, armhole downing ಬೇಡ. ಮಾರ್ಕ್ ಮಾಡಿಕೊಂಡು ಈ ಹಾರ್ಮೋಲ್ ಶೇಪ್ನ ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ಅದೇ ನಾರ್ಮಲ್ ಆಫ್ ಸ್ಲೀವ್ಸ್ ಆದರೆ sleeve length, sleeve loose, armhole downing, ಚೆಸ್ಟ್ರಲ್ಲಿ 10ನೇ ಭಾಗದಲ್ಲಿ ಹಾರ್ಮೋಲ್ ಡೌನಿಂಗು. ಅದೇ ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ ಅಂದರೆ ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೆ ಅಷ್ಟು, ಮತ್ತು ಹಾರ್ಮೋಲ್ ರೌಂಡಿಂಗು ಈ ಶೇಪ್ನ ಮಾರ್ಕ್ ಮಾಡ್ಕೊಳ್ಬೇಕು ಅಷ್ಟೇ. ಅದೇ ನಮಗೆ ಎಲ್ಬೋ ಸ್ಲೀವ್ಸ್ ಬಂತು ಅಂದ್ಕೊಳ್ಳಿ, sleeve length, sleeve loose, armhole downing, armhole rounding, ಈ ಆರ್ಮೋಲ್ ಶೇಪ್ ಮಾರ್ಕ್ ಮಾಡಿಕೊಂಡು ಆಫ್ ಸ್ಲೀವ್ಸ್ದು, ಓಕೆನಾ, ಆಫ್ ಸ್ಲೀವ್ಸ್ನ ನಾವು ಲೆಂತ್ ತೊಗೊಂಡಾಗ ಅಲ್ಲಿ ಎಷ್ಟು ಲೂಸ್ ಬರುತ್ತೆ ಅನ್ನೋದನ್ನು ಒಂದು ಮೆಜರ್ಮೆಂಟ್ ತೊಗೊಳ್ಬೇಕು. ಅದನ್ನು ತೊಗೊಂಡು ಈ ಶೇಪ್ನ ಮಾರ್ಕ್ ಮಾಡಬೇಕು. ಅದೇ 3/4 ಆದರೆ half sleeves length, elbow sleeves length, ಈ ಎರಡು ಸ್ಲೀವ್ಸ್ದು ಲೆಂತ್ ಮಾರ್ಕ್ ಮಾಡಿ ಇಲ್ಲಿ ಎಷ್ಟೆಷ್ಟು ಲೂಸ್ ಬರುತ್ತೆ ಅನ್ನೋದು ಮಾರ್ಕ್ ಮಾಡ್ಕೊಳ್ಬೇಕು. ಅದೇ ಫುಲ್ ಸ್ಲೀವ್ಸ್ ಬಂತು ಅಂದ್ಕೊಳ್ಳಿ, ಫುಲ್ ಸ್ಲೀವ್ಸ್ ಲೆಂತ್ ಜೊತೆಗೆ half sleeves, elbow sleeves, 3/4 ಸ್ಲೀವ್ಸ್ದು ಈ ಮೂರದ್ದು ಲೆಂತು ಎಷ್ಟೆಷ್ಟು ಬರುತ್ತೆ ಅಷ್ಟು ಮಾರ್ಕ್ ಮಾಡಿ ಆ ಜಾಗದಲ್ಲಿ ಎಷ್ಟೆಷ್ಟು ಲೂಸ್ ಇದೆ ಅನ್ನೋದನ್ನು ನಾವು ಮಾರ್ಕ್ ಮಾಡಿಕೊಂಡು ಈ ಶೇಪ್ನ ಮಾರ್ಕ್ ಮಾಡ್ಕೊಳ್ಬೇಕು. ಡೈರೆಕ್ಟಾಗಿ ಇಲ್ಲಿಂದ ಇಲ್ಲಿವರೆಗೂ ಸ್ಟ್ರೈಟಾಗಿ ಮಾರ್ಕ್ ಮಾಡಬಾರ್ದು. ಮತ್ತು ಕರ್ವ್ ಶೇಪ್ ಸ್ಕೇಲು ಇದೆ. ಈ ಕರ್ವ್ ಶೇಪ್ ಸ್ಕೇಲಿಂದನೂ ನಾವು ಡೈರೆಕ್ಟಾಗಿ ಮಾರ್ಕ್ ಮಾಡ್ಬೋದಲ್ವಾ ಅಂತ ನೀವು ಕೇಳ್ಬೋದು. ಬಟ್ ಇದು ಅಷ್ಟೊಂದು ಪರ್ಫೆಕ್ಟಾಗಿ ಬರೋದಿಲ್ಲ, ನಾವು ಮೆಜರ್ಮೆಂಟ್ ತೊಗೊಂಡ್ರೇ ಪರ್ಫೆಕ್ಟಾಗಿ ಬರೋದು. ಓಕೆನಾ? ಈ ರೀತಿ ನಾವು ಸ್ಲೀವ್ಸ್ನ ಕಟಿಂಗ್ ಮಾಡೋದ್ರಿಂದ ಪರ್ಫೆಕ್ಟ್ ಫಿಟ್ಟಿಂಗ್ ಬರುತ್ತೆ. ಇದು ಯಾರೂ ನಿಮಗೆ ಜಾಸ್ತಿ ಇಷ್ಟು ಮೈನರ್ ಪಾಯಿಂಟ್ಸ್ನು ಯಾರೂ ತಿಳಿಸ್ಕೊಡೋದಿಲ್ಲ. ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ, ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ, ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಾರಿ ಈ ವಿಡಿಯೋನ ನೋಡಿ ಅರ್ಥ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಇಷ್ಟು ಈ ವಿಡಿಯೋದಲ್ಲಿ. ಇದು ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಿ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.